ಯಾವ ಕಾರಣಕ್ಕೂ ಗುರುಗಳನ್ನು ಅಗೌರವ ಮಾಡುವುದಲ್ಲ ಅಂತ. ಎಷ್ಟು ರೀತಿಯಿಂದ ಸಾಧ್ಯವೋ ಅಷ್ಟು ರೀತಿಯಿಂದ ಗುರುಗಳನ್ನು ಗೌರವವನ್ನು ಮಾಡಬೇಕು, ಪೂಜೆ ಮಾಡಬೇಕು, ಗುರುಗಳ ಅಂತರ್ಯಾಮಿಯಾದ ಪರಮಾತ್ಮನನ್ನು ಉಪಾಸನೆಯನ್ನು ಮಾಡಬೇಕು. ಹರವು ಗುರವು ಮಯಿ ಭಕ್ತಿಯ ಪಂಚಮಸ್ಕಂದ bhagavatha ಹೇಳುವಂತೆ, ಹರವು ಗುರವು ಅಂದರೆ ಗುರುಗಳಲ್ಲಿ ಇರುವ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಬೇಕಾದದ್ದು ಪ್ರತಿಯೊಬ್ಬ ಶಿಷ್ಯನ ಕರ್ತವ್ಯವಾಗಿದೆ ಅಂತ. ಗುರು ತ್ಯಾಗವನ್ನು ಎಂದೂ ಮಾಡತಕ್ಕದ್ದಲ್ಲ. ಗುರುಗಳು ಗುರುಗಳ ತ್ಯಾಗ ಅಂತಂದರೆ ಅವರನ್ನು ನೇರವಾಗಿ ನಿಂದನೆ ಮಾಡುವುದು, ಅಪಮಾನ ಮಾಡುವುದು, ಅವರನ್ನು ಅನುಸರಣೆ ಮಾಡದೇ ಇರುವುದು ಅಂತನ್ನುವುದು ಒಂದು ರೀತಿಯಲ್ಲಿ ಆದರೆ, ಮತ್ತೊಂದು ರೀತಿಯಲ್ಲಿ ಅವರು ಮಾಡಿದ ಉಪದೇಶಗಳು, ಅವರು ಮಾಡಿದಂತಹ ಉಪದೇಶದ ಉಪದೇಶದ ಮೂಲಕ ಪಡೆದ ಮಂತ್ರಗಳು, ಆ ಮಂತ್ರಗಳನ್ನು ತ್ಯಾಗ ಮಾಡುವುದು, ಅವರು ಹೇಳಿದಂತಹ ಹಿತದ ಮಾತುಗಳನ್ನು ತ್ಯಾಗ ಮಾಡುವುದು, ಇದು ಸಹ ಗುರು ತ್ಯಾಗ ಅಂತ ಕರೆಸಿಕೊಳ್ಳುತ್ತದೆ. ಆ ರೀತಿ ಯಾವ ರೀತಿಯಿಂದಲೂ ಗುರುಗಳನ್ನು ತ್ಯಜಿಸುವುದಲ್ಲ ಅಂತನ್ನುವುದಾಗಿ ಹೇಳಿ, ಯೋಗ್ಯನಾದಂತಹ ಒಬ್ಬ ಬ್ರಹ್ಮಚಾರಿಯಲ್ಲಿ ಇರಬೇಕಾದ ಲಕ್ಷಣಗಳು ಅಂತೇನಿವೆ ಆ ಎಲ್ಲ ಲಕ್ಷಣಗಳಿಂದ ಸಂಪನ್ನನಾದ ವಿದ್ಯಾರ್ಥಿಯಲ್ಲಿ ಇರಬೇಕಾದಂತಹ ಗುರುಭಕ್ತಿ ಮೊದಲಾದ ಗುಣಗಳಿಂದ ಕೂಡಿದ ಒಬ್ಬ ವಟು ಅಥವಾ ವಿದ್ಯಾರ್ಥಿ ಬಂದು ಕೇಳಿದಾಗ, ಸ್ವಾಮಿ ನನಗೆ ಬ್ರಹ್ಮವಿದ್ಯೆಯನ್ನು ಉಪದೇಶವನ್ನು ಮಾಡಿ ಅಂತ ವಿಜ್ಞಾಪನೆ ಮಾಡಿದಾಗ, ನಿಜವಾಗಿಯೂ ತನಗೆ ಬ್ರಹ್ಮವಿದ್ಯೆ ಗೊತ್ತಿದ್ದಲ್ಲಿ ಬ್ರಹ್ಮವಿದ್ಯೆಯನ್ನು ಉಪದೇಶ ಮಾಡಬೇಕು. ಉಪದೇಶ ಮಾಡದೇ ಇರಬಾರದು ಅಂತಾರೆ. ಉಪನಿಷತ್ ಭಾಷ್ಯಗಳಲ್ಲೆಲ್ಲ ಶ್ರೀಮದ್ ಆಚಾರ್ಯರು ಅದನ್ನು ಒಂದು ವ್ರತ ಅಂತ ಹೇಳಿದ್ದಾರೆ. ನ ಇಲ್ಲ ಅಂತ ಹೇಳತಕ್ಕದ್ದಲ್ಲ. ಅಯೋಗ್ಯನೇ ಆಗಿದ್ದ ಅಂತಂದರೆ, ಗುರುಭಕ್ತಿ ವಿಹೀನನೇ ಆಗಿದ್ದರೆ, ಮೇಧಾಶಕ್ತಿ ಗ್ರಹಣ ಮಾಡುವ ಶಕ್ತಿ ಅವನಲ್ಲಿ ಇಲ್ಲ ಅಂತಾದರೆ ಆಗ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಮೇಧಾಶಕ್ತಿ ಇದೆ, ಗುರುಭಕ್ತಿ ಮೊದಲಾದ ಗುಣಗಳು ಅವನಲ್ಲಿ ಇವೆ, ಅಂತಹ ವಿದ್ಯಾರ್ಥಿ ಬಂದು ಕೇಳಿದಾಗ ಉಪದೇಶವನ್ನು ಮಾಡಲೇಬೇಕು. ಉಪದೇಶ ಮಾಡದೇ ಇರೋದು ಅದು ಅನರ್ಥಕಾರಿ ಅಂತಾರೆ. ಕೆಲವರು ಹಾಗೂ ಕೂಡ ಮಾಡ್ತಿರ್ತಾರೆ, ನಾನು ಉಪದೇಶ ಮಾಡಿಬಿಟ್ರೆ ಈ ಶಿಷ್ಯ ನನ್ನನ್ನು ಮೀರಿ ಎಲ್ಲಿ ಹೋಗಿಬಿಡ್ತಾನೋ ಏನೋ, ನನಗಿಂತ ಹೆಚ್ಚು ಬುದ್ಧಿವಂತನಾಗಿಬಿಡ್ತಾನೋ ಏನೋ ಅನ್ನುವಂತಹ ಲೋಭದಿಂದಲೂ ಉಪದೇಶ ಮಾಡದೇ ಇರುವಂತಹ ಜನರನ್ನು ಕೂಡ ನಾವು ಕಾಣ್ತೇವೆ. ಹಾಗೇನಾದರೂ ನನಗಿಂತ ಇವನು ಮುಂದೆ ಹೋಗಿಬಿಡ್ತಾನೆ ಅಂತನ್ನುವಂತಹ ನಿಮಿತ್ತದಿಂದ ಯೋಗ್ಯ ಶಿಷ್ಯನಿಗೆ ಉಪದೇಶವನ್ನು ಮಾಡದೆ ಹೋದ ಅಂತಾದರೆ ಮುಂದಿನ ಜನ್ಮದಲ್ಲಿ ದನವಾಗಿ ಹುಡುತ್ತಾನಂತೆ, ದನವಾಗಿ ಹುಡುತ್ತಾನೆ, ಅನರ್ಥವನ್ನು ಅನುಭವಿಸ್ತಾನೆ. ಹಾಗೆ ಎಂದೂ ಕೂಡ ಮಾಡಬಾರದು. ಏವಂ ಆಚಾರ ಸಂಪನ್ನಂ ಆತ್ಮವಂತಂ ಅದಾಂಭಿಕಂ ವೇದಂ ಅಧ್ಯಾಪಯೇತ ಧರ್ಮಂ ಪುರಾಣಾಂಗಾನಿ ನಿತ್ಯಶಃ. ವೇದೋಪದೇಶ ಆಗಿರಬಹುದು, ಪುರಾಣಗಳಾಗಿರಬಹುದು, ಸಾಂಗ ಷಡಂಗ ಸಹಿತವಾಗಿ ವೇದಗಳನ್ನು ಶಿಷ್ಯರಿಗೆ ಉಪದೇಶವನ್ನು ಮಾಡಬೇಕು. ಉಪದೇಶ ಮಾಡುವಾಗ ಬೇಕಿದ್ದರೆ ಗುರುಗಳನ್ನು ಶಿಷ್ಯನನ್ನು ಒಂದು ಸಾರಿ ಪರೀಕ್ಷೆಯನ್ನು ಮಾಡಬಹುದು, ಮಾಡಬೇಕು ಕೂಡ, ಯೋಗ್ಯನಿದ್ದಾನೋ ಇಲ್ಲವೋ ಅಂತ. ನಿನ್ನೆ ಹೇಳುವಾಗ ಹೇಳಿದ್ದೆ, ಗುರುಗಳು ಯೋಗ್ಯರಿದ್ದಾರೋ ಇಲ್ಲವೋ ಅಂತನ್ನುವುದಾಗಿ ಪರೀಕ್ಷೆಯನ್ನು ಮಾಡಿ ಒಂದು ಬಾರಿ ಗುರುಗಳನ್ನು ಒಪ್ಪಿಕೊಂಡ ಮೇಲೆ ಇನ್ನೆಂದೂ ತ್ಯಜಿಸಬಾರದು ಅಂತ ಹೇಗೆ ಹೇಳಿದನೋ ಅದೇ ರೀತಿಯಲ್ಲಿ ಗುರುಗಳು ಶಿಷ್ಯನನ್ನು ಸ್ವೀಕರಿಸುವಾಗ ಅವನಿಗೆ ಅತ್ಯಂತ ರಹಸ್ಯವಾದ ಪ್ರಮೇಯಗಳನ್ನು ಉಪದೇಶ ಮಾಡುವಾಗ ಪರೀಕ್ಷೆ ಮಾಡಿ ಅವನ ಅರ್ಹತೆಯನ್ನು ಕಂಡು ಅವನಿಗೆ ಉಪದೇಶವನ್ನು ಮಾಡಬೇಕು ಅಂತ. ಅದಕ್ಕೆಲ್ಲ ಅನೇಕ ರೀತಿಯಲ್ಲಿ ಪರೀಕ್ಷೆಗಳನ್ನು ಮಾಡಿಯೇ ಉಪದೇಶವನ್ನು ಮಾಡ್ತಾ ಇದ್ದರು ಪ್ರಾಚೀನರು. ಉಪನಿಷತ್ತುಗಳನ್ನೆಲ್ಲ ನೀವು ಕೇಳುವಾಗ ಅನೇಕ ಕಥೆಗಳನ್ನು ಹೇಳುವಾಗಲೂ ಒಂದೇ ಬಾರಿಗೆ ಇವತ್ತು ಬಂದರು ವಿ ಪಾಠಶಾಲೆ ಸೇರಿದರು, ಇವತ್ತೇ ಪಾಠ ಆರಂಭ ಅಂತ ಪ್ರಾಚೀನ ಕಾಲದಲ್ಲಿ ಮಾಡಿದ್ದು ನೋಡಿಯೇ ಇಲ್ಲ. ಗುರುಕುಲಕ್ಕೆ ಸೇರಿದ ಕೂಡಲೇ ಗೋಸೇವೆಯನ್ನು ಮಾಡು ಅಂತಲೂ ಹೇಳುವುದು. ಒಂದು ವರ್ಷವೋ ಎರಡು ವರ್ಷವೋ ಅನೇಕ ರೀತಿಯಲ್ಲಿ ಅವರು ಸೇವೆಯನ್ನು ಮಾಡಿದ ಮೇಲೆ ಯೋಗ್ಯರಿದ್ದಾರೆ ಅಂತನ್ನುವುದಾಗಿ ನಿರ್ಣಯ ಆದ ಮೇಲೆ ಬ್ರಹ್ಮವಿದ್ಯೆಯನ್ನು ಉಪದೇಶವನ್ನು ಮಾಡುವಂತಹ ಪದ್ಧತಿ. ಅಂತೂ ಪರೀಕ್ಷೆ ಮಾಡಿ ಶಿಷ್ಯನಿಗೆ ಉಪದೇಶವನ್ನು ಮಾಡುವುದು. ಕೃತಜ್ಞಶ್ಚ ತಥಾದ್ರೋಹಿ ಮೇಧಾವೀತು ಉಪಕೃನ್ನರಃ ಆಪ್ತಃ ಪ್ರಿಯೋಥ ವಿಧಿವತ್ ಷಡಧ್ಯಾಪ್ಯಾದ್ವಿಜಾತಯಃ. ಕೃತಜ್ಞತೆ ಶಿಷ್ಯನಲ್ಲಿ ಇರಬೇಕು, ದ್ರೋಹದ ಭಾವನೆ ಇರಬಾರದು, ಮೇಧಾವಿಯಾಗಿರಬೇಕು, ಪ್ರಿಯನಾಗಿರಬೇಕು, ಆಪ್ತನಾಗಿರಬೇಕು. ಇವೆಲ್ಲ ಒಬ್ಬ ವಿದ್ಯಾರ್ಥಿಯಲ್ಲಿ ಇರಬೇಕಾದಂತಹ ಲಕ್ಷಣಗಳು ಅಂತ ಹೇಳಿ, ಯಾವುದೇ ವಿದ್ಯೆಯನ್ನು ಅಧ್ಯಯನ ಮಾಡುವಾಗ, ಯಾವುದೇ ವೇದ ಮಂತ್ರಗಳನ್ನು ಪುರಾಣಗಳನ್ನು ಪಠಣವನ್ನು ಮಾಡುವಂತಹ ಸಂದರ್ಭದಲ್ಲಿ ಆದಿಯಲ್ಲಿ ಒಂದು ಬಾರಿ ಪ್ರಣವವನ್ನು ಉಚ್ಚಾರಣೆ ಮಾಡಬೇಕು, ಕೊನೆಯಲ್ಲಿ ಒಂದು ಬಾರಿ ಪ್ರಣವವನ್ನು ಉಚ್ಚಾರಣೆಯನ್ನು ಮಾಡಬೇಕು ಅಂತ. ಪ್ರಣವ ಅಂದರೆ ಓಂಕಾರ. ಓಂಕಾರವನ್ನು ಪ್ರಾರಂಭದಲ್ಲಿ ಹೇಳಿ ಪ್ರಾರಂಭ ಮುಂದೆ ಮಂತ್ರವನ್ನು ಹೇಳಬೇಕು, ಕೊನೆಯಲ್ಲಿಯೂ ಕೂಡ ಒಂದು ಬಾರಿ ಓಂಕಾರವನ್ನು ಉಚ್ಚಾರಣೆಯನ್ನು ಮಾಡಬೇಕು ಅಂತ. ಬ್ರಾಹ್ಮಣ ಪ್ರಣವಂ ಕುರ್ಯಾದಂತೆ ಚ ವಿಧಿವದ್ವಿಷಃ.
ಯಾಕೆ ಓಂಕಾರವನ್ನು ಹೇಳುವಂತಹದ್ದರ ಉದ್ದೇಶ ಏನಿದೆ? ಅದರಲ್ಲಿಯೂ ನಾವು ಪರಂಪರೆಯಲ್ಲಿ ಕಾಣುತ್ತೇವೆ, ಹರಿ ಓಂ ಹೇಳಿ ಮುಂದೆ ಮಂತ್ರವನ್ನು, ಪ್ರವಚನವನ್ನು, ಪಾಠವನ್ನು ಇವೆಲ್ಲ ಮಾಡುವಂಥದ್ದು. ಕೊನೆಗೂ ಕೂಡ ಓಂ ಹೇಳಿ ಮುಗಿಸುವಂತಹ ಪದ್ಧತಿ. ಕಾರಣ ಏನಿದೆ ಅಂತಂದರೆ, ಮುಂದೆ ನಾನೇನು ಪಾಠವನ್ನು ಹೇಳುತ್ತೇನೆ ಅಥವಾ ನಾನೇನು ಮಂತ್ರವನ್ನು ಹೇಳ್ತಾ ಇದ್ದೇನೆ, ಆ ಎಲ್ಲ ಮಂತ್ರಗಳು ಪಾಠದಲ್ಲಿನ ತತ್ವ ಅದು ಓಂಕಾರದಿಂದ ಯಾರು ಪ್ರತಿಪಾದ್ಯನಾಗಿದ್ದಾನೋ ಅವನೇ ಆಗಿದ್ದಾನೆ ಅಂತ. ಓಂಕಾರದ ದೇವತೆ ಯಾರೋ ಅವನೇ ನಾನು ಮುಂದೆ ಹೇಳುವಂತಹ ವೇದದಿಂದ ಪ್ರತಿಪಾದ್ಯನಾದ ದೇವತೆಯಾಗಿದ್ದಾನೆ ಅಂತ. ಓಂ ಅನ್ನುವಂಥದ್ದಕ್ಕೆ, ಪ್ರಣವಕ್ಕೆ ಗುಣ ಪರಿಪೂರ್ಣನಾದಂತಹ ದೇವರು ಅಂತ ಅರ್ಥ. ಆ ಗುಣ ಪರಿಪೂರ್ಣನಾದಂತಹ ದೇವರು ಅಂತನ್ನುವುದಾಗಿ ಓಂಕಾರದ ಅರ್ಥ ಏನಿದೆಯೋ ಅದನ್ನೇ ವಿಸ್ತರಿಸಿ ವೇದಗಳು, ಉಪನಿಷತ್ತುಗಳು ಅಥವಾ ಪುರಾಣಗಳು, ವಾಂಗ್ಮಯ ಪ್ರಪಂಚ ಅಂತನ್ನುವುದು ಅದು ಹೊರಟಿರುತ್ತೆ. ಅದರ ಸೂಚನೆಯಂತೆ ಶಾಸ್ತ್ರವಾದದ್ದು ಹೇಳುವುದು ಓಂಕಾರವನ್ನು ಪ್ರಾರಂಭದಲ್ಲಿ ಮತ್ತು ಕೊನೆಯಲ್ಲಿ ಉಚ್ಚಾರಣೆಯನ್ನು ಮಾಡುವಂತಹ ಪದ್ಧತಿ ಶಾಸ್ತ್ರದ ವಿಧಾನವೂ ಕೂಡ ಇದೆ. ಎಲ್ಲ ಕಡೆಗೂ ಇದನ್ನು ವ್ಯಾಪಕವಾಗಿ ಮಾಡುವುದನ್ನು ಕಾಣ್ತೇವೆ. ಛಾಂದೋಗ್ಯ ಉಪನಿಷತ್ತಿನ ಪ್ರಾರಂಭದಲ್ಲಿಯೂ ಕೂಡ ಈ ಓಂಕಾರದ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ನಾವು ಕಾಣ್ತೇವೆ ಬೇರೆ ಬೇರೆ ರೀತಿಯಲ್ಲಿ. ಒಬ್ಬ ಉಪನೀತನಾದಂತಹ ವ್ಯಕ್ತಿ ತನ್ನ ಜೀವಿತದ ಅವಧಿಯಲ್ಲಿ, ಮುಂದೆ ಅವನು ಗೃಹಸ್ಥನಾಗಿರಲಿ ಅಥವಾ ಬ್ರಹ್ಮಚಾರಿಯಾಗಿಯೇ ಇರಲಿ, ವಾನಪ್ರಸ್ಥವೋ ಸನ್ಯಾಸವೋ, ಏನು ಅವಸ್ಥೆಯಲ್ಲಿ ಇದ್ದರೂ ಕೂಡ ಗಾಯತ್ರಿ ಜಪವನ್ನು ಮಾತ್ರ ಎಂದೂ ಬಿಡತಕ್ಕದ್ದಲ್ಲ. ಗಾಯತ್ರಿ ಮಂತ್ರವನ್ನು ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚಾಗಿ ಪಠಣವನ್ನು ಮಾಡಬೇಕು, ಅರ್ಥಾತ್ ಜಪವನ್ನು ಮಾಡ್ತಕ್ಕದ್ದು ಉಪನೀತನಾದಂತಹ ವ್ಯಕ್ತಿಯ ಕರ್ತವ್ಯ ಇದೆ. ಪ್ರಸಿದ್ಧವಾದ ಒಂದು ಶ್ಲೋಕ, ಸಾಮಾನ್ಯವಾಗಿ ಬೇರೆ ಬೇರೆ ಗ್ರಂಥಗಳಲ್ಲಿ ಕೂಡ ಈ ಶ್ಲೋಕವನ್ನು ನಾವು ಕಾಣ್ತೇವೆ, ಅಲ್ಲಲ್ಲಿ ಕೋಟ್ ಮಾಡುವುದನ್ನು ಕಾಣ್ತೇವೆ ಈ ಶ್ಲೋಕವನ್ನು. ಸಹಸ್ರ ಪರಮಾಂ ದೇವೀಂ ಶತಮಧ್ಯಾಂ ದಶಾವರಾಂ ಗಾಯತ್ರೀಂ ವೈ ಜಪೇನ್ ನಿತ್ಯಂ ಜಪಯಜ್ಞ ಪ್ರಕೀರ್ತಿತಃ ಅಂತ. ಸಾವಿರ ಮಂತ್ರವನ್ನು ಸಾವಿರ ಬಾರಿ ಜಪವನ್ನು ಮಾಡಬೇಕು ಒಂದು ಬ ಒಂದು ಸಾರಿಗೆ. ಅಂದರೆ ಈ ಸಂಧ್ಯಾ ವಂದನೆಯನ್ನು ಮಾಡ್ತಾರಲ್ಲ, ಸಂಧ್ಯಾ ಮಾಡುವಾಗ ಸಂಧ್ಯಾಂಗವಾಗಿ ಒಂದು ಸಾವಿರ ಬಾರಿ ಗಾಯತ್ರಿಯನ್ನು ಜಪಿಸುವಂಥದ್ದು, ಅಥವಾ ನೂರು ಅಥವಾ ಹತ್ತು ಅಥವಾ ಹೇಳಿ ಇಲ್ಲ ಅಂದ್ರೆ ಅವರು ಅಲ್ಲಿಗೆ ಮುಗಿಯಿತು. ಹತ್ತಕ್ಕಿಂತ ಕಡಿಮೆ ಹೋಗಬೇಡಿ ಅಂತಾರೆ. ಹತ್ತು ಜಪ ಅದು ಕನಿಷ್ಠ ಕನಿಷ್ಠ ಕನಿಷ್ಠ, ನೂರು ಅಥವಾ ಸಾವಿರ ಅಂತ.
ಹಾಗೆ ನೋಡಿದರೆ ದಿನಕ್ಕೆ ಮೂರು ಸಾವಿರ ಬಾರಿ ಗಾಯತ್ರಿ ಜಪವಾಗುತ್ತೆ, ಅಥವಾ ಮೂರು ನೂರಾದರೂ ಆಗಬೇಕು, ಅಥವಾ ಮೂವತ್ತಾದರೂ ಆಗಬೇಕು. ಅದಕ್ಕಿಂತ ಕಡಿಮೆ ಹೋಗ್ತಕ್ಕದ್ದಲ್ಲ, ಬ್ರಾಹ್ಮಣ್ಯವೇ ಹೊರಟು ಹೋಗುತ್ತೆ, ಉಪನಯನ ಮಾಡಿದ್ದೇ ವ್ಯರ್ಥವಾಗುತ್ತೆ. ಪ್ರಯತ್ನ ಮಾಡಿ ಗಾಯತ್ರಿಯನ್ನು ಜಪವನ್ನು ಮಾಡಬೇಕು. ಎಲ್ಲ ಮಂತ್ರಗಳಲ್ಲಿ ಪ್ರಸಿದ್ಧವಾದ ಶ್ರೇಷ್ಠವಾದ ಮಂತ್ರ ಗಾಯತ್ರಿ. ಗಾಯತ್ರಿ ಮಂತ್ರಕ್ಕೆ ಸಮಾನವಾದದ್ದು ಇನ್ನೊಂದು ಇಲ್ಲ. ಆ ತೂಕ ಮಾಡಿ ನೋಡಿದರಂತೆ, ಮಹಾಭಾರತ ಬಗ್ಗೆ ಗೀತೆಯ ಬಗ್ಗೆ ಹೇಳುವಾಗಲೂ ಮಹಾಭಾರತದ ಬಗ್ಗೆ ಹೇಳುವಾಗ ಆ ಮಾತನ್ನು ಕೇಳುತ್ತೇವೆ. ಈ ಮಹಾಭಾರತವನ್ನು ಒಂದು ತಕ್ಕಡಿಯಲ್ಲಿ ಇಟ್ಟು ಎಲ್ಲ ವೇದಗಳನ್ನು ಇನ್ನೊಂದು ಕಡೆಯಲ್ಲಿ ಇಟ್ಟು ತೂಗಿ ನೋಡಿದಾಗ ಮಹಾಭಾರತ ಭಾರವಾಯಿತು, ಆದ್ದರಿಂದ ಅದನ್ನು ಮಹಾಭಾರತ ಅಂತ ಕರೆಯುತ್ತಾರೆ. ಹೀಗೆಲ್ಲ ಹೇಳುವುದನ್ನು ಕೇಳಿರ್ತೀರಿ. ಹಾಗೆ ಪುರಾಣವಾದದ್ದು ಹೇಳುತ್ತೆ, ಗಾಯತ್ರೀಂಚೈವ ವೇದಾನ್ಸ್ತು ತುಲಯಾ ತೋಲಯತ್ ಪ್ರಭು ಏಕತಶ್ಚತುರೋ ವೇದಾನ್ ಗಾಯತ್ರೀಂಚ ತಥೈಕತಃ. ಗಾಯತ್ರಿ ಮಂತ್ರವನ್ನು ತಕ್ಕಡಿಯ ಒಂದು ಭಾಗದಲ್ಲಿ ಇಟ್ಟು ಉಳಿದ ಎಲ್ಲ ವೇದ ಮಂತ್ರಗಳನ್ನು ಇನ್ನೊಂದು ಭಾಗದಲ್ಲಿ ಇಟ್ಟು ತೂಗಿ ನೋಡಿದಾಗ ಗಾಯತ್ರಿ ಭಾಗ ಅದು ಭಾರ ಆಯಿತು ಅಂತಾರೆ. ಹೇಳಬೇಕಾದದ್ದರ ಅಭಿಪ್ರಾಯ, ಆ ಗಾಯತ್ರಿ ಮಂತ್ರ ಅಷ್ಟೊಂದು ಅರ್ಥಗಳಿಂದ ತುಂಬಿದೆ. ಆ ಗಾಯತ್ರಿಯ ವಿವರಣೆಯ ಎಲ್ಲ ವೇದಗಳೂ ಮುಂದೆ ಹೇಳಬೇಕಾದೀತೇನೋ ಈಗಲೇ ಹೇಳಿಬಿಡುತ್ತಾನೆ. ಬಹುಶಃ ಕೇಳಿರ್ತೀರಿ ಕೂಡ ಅನೇಕ ಬಾರಿ ಇದನ್ನು. ಪ್ರಣವದಲ್ಲಿ, ಓಂಕಾರದಲ್ಲಿ ಮೂರು ಅಕ್ಷರಗಳಿವೆ, ಅ ಉ ಮ ಮೂರು ಅಕ್ಷರಗಳಿವೆ. ಅದರ ವಿಸ್ತಾರವೇ, ಅದರ ವಿವರಣೆ ಏನೇ ಭೂಹು ಭುವಃ ಸ್ವಃ ಅನ್ನುವಂತಹ ವ್ಯಾಹೃತಿಗಳು. ಆ ವ್ಯಾಹೃತಿಗಳ ವಿವರಣೆ ಏನೇ ಇಪ್ಪತ್ನಾಲ್ಕು ಅಕ್ಷರದ ಗಾಯತ್ರಿ ಮಂತ್ರ. ಆ ಇಪ್ಪತ್ನಾಲ್ಕು ಅಕ್ಷರ ಗಾಯತ್ರಿಯ ವಿವರಣೆ ಏನೇ ಪುರುಷ ಸೂಕ್ತ, ಮೂರು ವರ್ಗದ ಪುರುಷ ಸೂಕ್ತ. ಪುರುಷ ಸೂಕ್ತದ ಅರ್ಥ ವಿವರಣೆ ಏನೇ ಮೂರು ವೇದಗಳು, ಅದನ್ನೇ ಮತ್ತು ಉಳಿದದ್ದೆಲ್ಲವೂ ಕೂಡ ಅಂತ. ಅಂದರೆ ಏನಾಯಿತು, ಎಲ್ಲದಕ್ಕೂ ಮೂಲ ಗಾಯತ್ರಿ ಆಯಿತು. ಆ ಮೂರು ಉಪನಿಷ ಮೂರು ವೇದಗಳು, ಅದಕ್ಕೆಲ್ಲದಕ್ಕೂ ಮೂಲ ಗಾಯತ್ರಿ ಮಾ ಗಾಯತ್ರಿ ಮಂತ್ರ. ಅದಕ್ಕೇ ಗಾಯತ್ರಿ ಮಂತ್ರವನ್ನು ವೇದ ಮಾತಾ ಅಥವಾ ಗಾಯತ್ರಿ ವೇದ ಮಾತಾ ಅನ್ನುವುದಾಗಿ ಕರೆಯುವಂಥದ್ದು ಇದೆ. ಕೂರ್ಮ ಪುರಾಣವು ಕೂಡ ಅದರ ಬಗ್ಗೆ ಅನೇಕ ಬಾರಿ ಹೇಳಿದೆ. ನೋಡಿ, ಇಲ್ಲೇ ಬಂದಿದೆ ಶ್ಲೋಕ. ಗಾಯತ್ರಿ ವೇದ ಜನನಿ ಗಾಯತ್ರಿ ಲೋಕಪಾವನಿ. ಸ್ಪಷ್ಟ ಅರ್ಥ ಆಗುವಂಥದ್ದು, ವಿವರಣೆ ಕೊಡಬೇಕಾದದ್ದೇನಿಲ್ಲ. ನ ಗಾಯತ್ರ್ಯಾ ಪರಂ ಜಾಪ್ಯಂ ಏತದ್ ವಿಜ್ಞಾಯ ಮುಚ್ಯತೆ.
ನೋಡಿ, ಉಳಿದ ಮಂತ್ರವನ್ನು ಜಪ ಮಾಡಬೇಕಾದರೆ ಮೊದಲು ಗಾಯತ್ರಿಯನ್ನು ಜಪ ಮಾಡಿರಲೇಬೇಕು. ಇವತ್ತು ಬೇಡ, ಗಾಯತ್ರಿ ಬಿಟ್ಬಿಡೋಣ, ಬೇರೆ ಮಂತ್ರವನ್ನೆಲ್ಲ ಜಪವನ್ನು ಮಾಡಿಬಿಡೋಣ, ಇವತ್ತೊಂದು ದಿನ ಗಾಯತ್ರಿ ರಜೆ ಕೊಟ್ಟರಾಯಿತು, ಇಲ್ಲ ಅಂತಾರೆ. ಉಳಿದ ಮಂತ್ರ ಬೇಕಿದ್ದರೆ ಮಾಡು ಬಿಡು, ನಿನ್ನ ಐಚ್ಛಿಕ ಅದು. ಆದರೆ ಗಾಯತ್ರಿ ಮಾತ್ರ ಐಚ್ಛಿಕ ಅಲ್ಲ, ಅದು ಅದನ್ನು ಮಾಡಲೇಬೇಕು ಅಂತ ಅಷ್ಟು ಗಾಯತ್ರಿ ಮಂತ್ರಕ್ಕೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಬ್ರಹ್ಮಾಸ್ತ್ರದಲ್ಲಿ ಬಳಸುವಂತಹ ಮಂತ್ರ ಗಾಯತ್ರಿ ಮಂತ್ರ. ಆ ಗಾಯತ್ರಿ ಮಂತ್ರದ ಸಿದ್ಧಿಯನ್ನು ಪಡೆದಂತಹ ಮಹನೀಯರನ್ನು ಅನೇಕರನ್ನು ಪುರಾಣಗಳಲ್ಲಿ ನೀವೆಲ್ಲ ಕೇಳಿರ್ತೀರಿ. ಏಕಾಗ್ರವಾದಂತಹ ಮನಸ್ಸಿನಿಂದ ಗಾಯತ್ರಿಯನ್ನು ಉಚ್ಚರಿಸಬೇಕು. ಆ ಗಾಯತ್ರಿ ಮಂತ್ರವನ್ನು ಜಪಿಸುವಾಗ ಓಂಕಾರ ಮಾದಿತಃ ಕೃತ್ವ, ಮೊದಲು ಓಂಕಾರವನ್ನು ಸೇರಿಸಿಕೊಂಡು ನಂತರದಲ್ಲಿ ವ್ಯಾಹೃತಿಗಳಿಂದ ಕೂಡಿಕೊಂಡು, ಹೇಳಿದ್ದೇನೆ ವ್ಯಾಹೃತಿಗಳನ್ನು, ಅದರ ನಂತರದಲ್ಲಿ ಇಪ್ಪತ್ನಾಲ್ಕು ಅಕ್ಷರದ ಆ ಗಾಯತ್ರಿ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬೇಕು. ಇದು ಗಾಯತ್ರಿ ಪರಿಪೂರ್ಣ ಮಟ್ಟದಲ್ಲಿ ಅದು ಮಂತ್ರವನ್ನು ಜಪಿಸುವಂತಹ ಪದ್ಧತಿ ಇದೆ ಅಂತ ಪುರಾಣವಾದದ್ದು ಹೇಳುತ್ತೆ.